ಈ ಒಂದು ಬಟ್ಟೆಯ ಅಂಗಡಿಯಲ್ಲಿ ಪವನಿ ಸಿಲ್ಕ್ಸ್ನಲ್ಲಿ ಮದುವೆಯ ಸಮಾರಂಭದಿಂದ ಹಿಡಿದು ಎಲ್ಲ ಶುಭ ಸಮಾರಂಭಗಳಿಗೆ ಉಪಯುಕ್ತ ಆಗುವಂಥ ರೀತಿಯಲ್ಲಿ ಮಕ್ಕಳ ಮಕ್ಕಳಿಗೆ ಬೇಡಿಕೆ ಇರುವಂಥ ಎಲ್ಲ ಮಕ್ಕಳ ಉಡುಪುಗಳು, ಪುರುಷರಿಗೆ, ಮಹಿಳೆಯರಿಗೆ, ಎಲ್ಲ ವಿಭಾಗದ ಬಂಧುಗಳಿಗೆ ಈ ಒಂದು ಮಳಿಗೆ ಒಳಗಡೆ ಬಂದರೆ ಅವರ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಎಲ್ಲ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ.
ಎಲ್ಲ ಕಲೆಕ್ಷನ್ ಡಿಫ್ರೆಂಟ್ ಇದೆ, ಚೆನ್ನಾಗಿದೆ, ಮೆಟೀರಿಯಲ್ಸ್ ಚೆನ್ನಾಗಿದೆ ಮತ್ತು ರೇಟು ಅಷ್ಟೇ, ಎಲ್ಲರೂ ತಗೊಳ್ಳುವಂಥ ರೇಟಲ್ಲೇ ಕೈ ಸಿಗುತ್ತೆ.
ಮಂಗಳೂರಿನ ಮಾರ್ಕೆಟ್ ರೋಡ್ ರಸ್ತೆಯ ಮುಖ್ಯ ರಸ್ತೆಯಲ್ಲಿ ಇವತ್ತು ನೂತನವಾಗಿ ಪವನಿ ಸಿಲ್ಕ್ ಬಟ್ಟೆಯ ಮಳಿಗೆಯ ಉದ್ಘಾಟನೆಗೊಂಡಿದೆ. ಇವತ್ತು ಭಾಳ ಸಂತೋಷ ಏನು ಅಂತ ಕೇಳಿದರೆ, ಬೆಳೀತಿರುವಂಥ ಮಂಗಳೂರಿಗೆ ಜನಸಂಖ್ಯೆ ಹೆಚ್ಚಾಗ್ತಿರುವಂಥ ಸಂದರ್ಭದಲ್ಲಿ ನೂತನವಾದಂಥ ಡಿಸೈನ್ಗಳು ಹೊಂದಿದಂಥ ಎಲ್ಲ ಬಟ್ಟೆಯ ಅಂಗಡಿಗಳು ಹೊಸ ಹೊಸವಾಗಿ ಮಂಗಳೂರಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಬಟ್ಟೆಯ ಅಂಗಡಿಯಲ್ಲಿ ಪವನಿ ಸಿಲ್ಕ್ಸ್ನಲ್ಲಿ ಮದುವೆಯ ಸಮಾರಂಭದಿಂದ ಹಿಡಿದು ಎಲ್ಲ ಶುಭ ಸಮಾರಂಭಗಳಿಗೆ ಉಪಯುಕ್ತ ಆಗುವಂಥ ರೀತಿಯಲ್ಲಿ ಮಕ್ಕಳ ಮಕ್ಕಳಿಗೆ ಬೇಡಿಕೆ ಇರುವಂಥ ಎಲ್ಲ ಮಕ್ಕಳ ಉಡುಪುಗಳು, ಪುರುಷರಿಗೆ, ಮಹಿಳೆಯರಿಗೆ, ಎಲ್ಲ ವಿಭಾಗದ ಬಂಧುಗಳಿಗೆ ಈ ಒಂದು ಮಳಿಗೆ ಒಳಗಡೆ ಬಂದರೆ ಅವರ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಎಲ್ಲ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಕಾಟನ್ನಿಂದ ಹಿಡಿದು ಸಿಲ್ಕ್ ತನಕ ಎಲ್ಲ ವಿಭಾಗದ ವ್ಯವಸ್ಥೆಗಳು ಇವತ್ತು ಪ್ರಾರಂಭಗೊಂಡಿದೆ. ನಾನು ಮಂಗಳೂರಿನ ಜನತೆಗೆ ಕೇಳುವಂಥದ್ದು ಇಷ್ಟೇ, ಈಗ ಪ್ರಾರಂಭವಾದಂಥ ಪವನಿ ಸಿಲ್ಕ್ಸ್ ಬನ್ನಿ, ಹೊಸ ಹೊಸ ಡಿಸೈನ್ಗಳನ್ನು ನೋಡಿ, ಅದರ ಮುಖಾಂತರ ಖರೀದಿ ಮಾಡಿ, ಹೊಸ ಹೊಸ ಉಡುಪುಗಳನ್ನು ಪಡ್ಕೊಳ್ಳಿ. ಅದರ ಮುಖಾಂತರ ಹಬ್ಬ ಹರಿದಿನಗಳು ಭಾಳ ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡಿ. ಇವತ್ತು ಈ ಈ ಕಾರ್ಯ ಅವರ ಅಂಗಡಿ ಮಳಿಗೆ ಯಶಸ್ಸಿನಿಂದ ಕೂಡಿ ಬರಲಿ.
ನಾವೊಂದು ಸೆವೆನ್ ಇಯರ್ಸಿಂದ ಬರ್ತಿದ್ದೇವೆ. ಹಾಂ, ಎಲ್ಲ ಕಲೆಕ್ಷನ್ ಡಿಫ್ರೆಂಟ್ ಇದೆ, ಚೆನ್ನಾಗಿದೆ, ಮೆಟೀರಿಯಲ್ಸ್ ಚೆನ್ನಾಗಿದೆ ಮತ್ತು ರೇಟು ಅಷ್ಟೇ, ಎಲ್ಲರೂ ತಗೊಳ್ಳುವಂಥ ರೇಟಲ್ಲೇ ಕೈ ಸಿಗುತ್ತೆ ಇಲ್ಲಿ. ಹಾಂ, ನಾನು ಸ್ಯಾರಿ ಜಾಸ್ತಿ ತೊಗೊಳ್ಳೋದು, ಸ್ಯಾರಿ ಇಷ್ಟ ಅಂದರೆ ಇಲ್ಲಿ ನಮಗೆ ಬೇಕಾಗುವಂಥ ಎಲ್ಲ ವೆರೈಟಿ ಸ್ಯಾರಿನೂ ಒಂದೇ ಕಡೆ ಸಿಗುತ್ತೆ. ಬೇರೆ ಕಡೆ ಹೋಗಬೇಕು, ವೆರೈಟಿ ವೆರೈಟಿ ಬೇರೆ ಕಡೆ ಹೋಗಬೇಕು ಅಂತಿಲ್ಲ, ಎಲ್ಲ ಕಡೆ ಸಿಗುತ್ತೆ. ಒಂದೇ ಕಡೆ ನಮಗಿಲ್ಲಿ ಎಲ್ಲ ವೆರೈಟಿ ಸ್ಯಾರಿ ಸಿಗುತ್ತೆ. ಸರ್ವಿಸ್ ಚೆನ್ನಾಗಿರುತ್ತೆ, ಕಸ್ಟಮರ್ ಚೆನ್ನಾಗಿರುತ್ತೆ, ಬಂದು ಬಂದ ತಕ್ಷಣವೇ ಕೇಳ್ತಾರೆ. ಸೊ ಹಾಗಾಗಿ ಸರ್ವಿಸ್ ನಮಗೆ ಚೆನ್ನಾಗಿದೆ. ಇದು ಇಲ್ಲಿದು ಎರಡನೇ ಬ್ರಾಂಚು. ಸೊ ಫಸ್ಟ್ ಬ್ರಾಂಚಲ್ಲಿ ಫಸ್ಟ್ ನಾವು ಹೋಗ್ತಿದ್ದೆ ಫಸ್ಟ್ ಬ್ರಾಂಚಲ್ಲಿ. ಸೊ ಇದು ಎರಡನೇ ಬ್ರಾಂಚು. ಫಸ್ಟ್ ಬ್ರಾಂಚಲ್ಲೂ ಅಷ್ಟೇ ಒಳ್ಳೆ ಸ್ಯಾರಿ ವೆರೈಟೀಸ್ ಸಿಗುತ್ತೆ ಮತ್ತು ಒಳ್ಳೆ ರಿಸೀವ್ ಮಾಡ್ತಾರೆ. ಸೊ ಅಲ್ಲಿ ಅಷ್ಟೇ ವೆರೈಟಿ ಒಂದೇ ಎಲ್ಲ ಅಲ್ಲೂ ಅಷ್ಟೇ ಚೆನ್ನಾಗಿ ಸೀರೆ ಕಲೆಕ್ಷನು ಚೆನ್ನಾಗಿದೆ. ಎಲ್ಲರೂ ಒಂದೇ ಕಡೆ ಬಂದು ಶಾಪಿಂಗ್ ಮಾಡ್ಬೋದು. ರೆಡಿಮೇಡು ಮಕ್ಕಳಿಗೆ, ದೊಡ್ಡವರಿಗೆ, ಜೆಂಟ್ಸು, ಲೇಡೀಸು, ಸೊ ಎಲ್ಲರಿಗೂ ಒಂದೇ ಒಂದೇ ಕಡೆ ನಾವು ಇಲ್ಲಿ ಪರ್ಚೇಸ್ ಮಾಡ್ತೀವಿ.
ನಮ್ಮ ಈ ಸಂಸ್ಥೆಯ ಗೌರವಾನ್ವಿತ ಪಾಲುದಾರರೇ, ಈ ಕಟ್ಟಡದ ಮಾಲೀಕರೇ, ನನಗೂ ಈ ಸಂಸ್ಥೆಯ ಪಾಲುದಾರರು ಕೆಲವು ವರ್ಷಗಳಿಂದ ಬಹಳ ಒಂದು ಆತ್ಮೀಯ ಒಂದು ಒಡನಾಟ ಇದೆ. ಏನಾದರೂ ಒಂದು ಚಿಕ್ಕ ಚಿಕ್ಕ ಸಮಸ್ಯೆ ಬಂದಾಗ ಅವರು ನನ್ನ ಕಚೇರಿಗೆ ಬಂದು ನನ್ನನ್ನು ಒಂದು ಕನ್ಸಲ್ಟ್ ಮಾಡಿ ಅವರು ತಮ್ಮ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರ ಒಂದು ವ್ಯಕ್ತಿತ್ವ ನಡವಳಿಕೆ ನೋಡುವಾಗ ನಮಗೆ ಬಹಳ ಒಂದು ಖುಷಿ. ಈ ಐದು ಪಾಲುದಾರರ ಒಂದು ನಡವಳಿಕೆ ಅಂತ ಹೇಳಿದರೆ ಬಹಳ ಒಂದು ರೀತಿಯ ಉತ್ತಮ ಗುಣವಳಿಕೆ ಅಂತ ಯಾರನ್ನವರನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಮಾತನಾಡುವ ಸಂಸ್ಕಾರವನ್ನು ಇಟ್ಕೊಂಡವರು. ಆ ಒಳ್ಳೆಯ ಸಂಸ್ಕಾರ ಇವತ್ತು ಒಂದು ಒಳ್ಳೆಯ ಒಂದು ಅವರ ವ್ಯಾಪಾರವನ್ನು ವೃದ್ಧಿಸಿದೆ ಅಂತ ಹೇಳ್ಬೋದು ನಾವು. ಮಂಗಳೂರಲ್ಲಿ ಎರಡು ಮಳಿಗೆಯನ್ನು ಇಟ್ಕೊಂಡು ಎಷ್ಟೋ ಗ್ರಾಹಕರನ್ನು ಅವರು ಇಲ್ಲಿ ಒಡಂಬಡಿಕೆಯಿಂದ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಇಂಥ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ನಾನು ಬಹುಶಃ ಇಲ್ಲಿ ಇಂಥ ಈ ರೀತಿಯ ಒಂದು ಕಾರ್ಯಕ್ರಮ ನೋಡಲಿಲ್ಲ. ಮಕ್ಕಳಲ್ಲಿ ಉದ್ಘಾಟನೆ, ಹಿರಿಯರನ್ನು ಕರೆದು ಆಶೀರ್ವಾದ, ಧರ್ಮ ಗುರುಗಳು, ಇದೆಲ್ಲ ಅವರ ನಡವಳಿಕೆಯ ಒಂದು ವಿಶೇಷವಾದ ಒಂದು ಸ್ಥಾನ.
ಇಂದು ಶುಭಾರಂಭಗೊಂಡಿರುವಂತಹ ಪಾವನಿ ಟೆಕ್ಸ್ಟೈಲ್ ಮಂಗಳೂರಿನಲ್ಲಿ ಎರಡನೇ ಮಳಿಗೆಯು ಅತ್ಯುತ್ತಮ ವಿಜೃಂಭಣೆಯಿಂದ ಇವತ್ತು ಆರಂಭಗೊಂಡಿದೆ. ನಾನು ಇಲ್ಲಿ ಸಾರಿ ತಗೊಳ್ಳಿಕ್ಕೆ ಬಂದಿದ್ದೇನೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಗಳು ಇಲ್ಲಿ ಉಂಟು.
ಲೇಡೀಸ್ಗೆ ಬೇಕಾದಂಥ ಎಲ್ಲ ವೆರೈಟಿ ಆದಂತಹ ಬಟ್ಟೆಗಳು ಇಲ್ಲಿ ಪರಿಪ ತೆಕೊಳ್ಬಹುದು. ಅದೇ ಜೆಂಟ್ಸಿಗೆ ಕೂಡ ಬೇಕಾದಂತಹ ಬಟ್ಟೆಗಳುಂಟು. ಇದು ಇವರ ಎರಡನೇ ಮಳಿಗೆಯಾಗಿರ್ತದೆ. ಮೊದಲನ ಮಳಿಗೆ ಕೂಡ ಇದೇ ರೀತಿ ಗ್ರಾಹಕರಿಗೆ ಒಳ್ಳೆಯ ಬೇಡಿಕೆಗಳನ್ನು ಕೊಟ್ಟಿದೆ. ಈ ಮಳಿಗೆಗೆ ಕೂಡ ಎಲ್ಲ ಗ್ರಾಹಕರಿಗೆ ಬೇಕಾದಂತಹ ಅವರ ಅಚ್ಚುಮೆಚ್ಚಿನ ಬಟ್ಟೆ ಬ ಬರೆಗಳನ್ನು ಕೊಂಡುಕೊಳ್ಳುವಂತಹ ಒಂದು ಅತ್ಯುತ್ತಮ ಶೋರೂಮ್ ಅಂತ ಹೇಳ್ಬೋದು.
ಪಾವನಿ ಸಿಲ್ಕ್ ಅಂಡ್ ಟೆಕ್ಸ್ಟೈಲ್ಸ್ ಇವತ್ತು ಉದ್ಘಾಟನೆಗೊಂಡಿದೆ ಬೆಳಿಗ್ಗೆ ಹತ್ತು ಗಂಟೆಗೆ. ಮತ್ತು ಇದು ನಮ್ಮದು ಬೇಕಾದಂಥ ಎಲ್ಲ ವೆರೈಟಿ ಸಿಲ್ಕ್ ಸಾರೀಸ್ ಮತ್ತು ರೆಡಿಮೇಡ್ ಮೆನ್ಸ್ ವೇರ್ ಎಲ್ಲ ಎ ಟು ಝೆಡ್ ವೆರೈಟಿ ಎಲ್ಲ ವೆರೈಟಿ ನಮ್ಮ ಹತ್ರ ಉಂಟು. ಮತ್ತು ಇದು ನಮ್ಮದು second showroom. First showroom Pavani silk and fabrics, second showroom Pavani silk and textiles. ನಾವು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೇವೆ. ನಾವು ಐದು ಜನ ಪಾರ್ಟ್ನರ್ಗಳು. ಮತ್ತು ನಮ್ಮದು ಒಂದು ಗೌತಮ್ ಬಂಗೇರ, ನಂದು ಹೆಸರು ಹೈದರ್ ಅಂತ, ಇನ್ನೊಬ್ಬರು ಇಬ್ರಾಹಿಮು, ಮತ್ತು ನರಸಿಂಹ, ನಾಗೇಶ. ನಾವೊಂದು ಹತ್ತು ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೇವೆ. ಹನ್ನೆರಡು ವರ್ಷದಿಂದ ನಾವು ಈಗ ಇಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಇದ್ದಿಲ್ಲ. ನಾವು ಮೂರು ಜನ ಐದು ಜನ ಒಗ್ಗಟ್ಟಾಗಿ ಮಾಡ್ತಾ ಇದ್ದೇವೆ. ನಮ್ಮ ಇದರಲ್ಲಿ ಎಲ್ಲ ವೆರೈಟಿ, ದೀಪಾವಳಿ ಬರುವಾಗ ಅದರದ್ದು ಪೂಜೆ ಉಂಟು, ಮತ್ತು ಕ್ರಿಸ್ಮಸ್ ಬರುವಾಗ ಅದರದ್ದೇ ನಾವು ಇದು ಮಾಡ್ತೇವೆ. ರಂಜಾನ್ ರಂಜಾನ್ ಬಗ್ಗೆ ನಾವು ಇದು ಮಾಡ್ತೇವೆ. ಮತ್ತು ನಮ್ಮದು ಯಾವುದು ಪ್ರೋಗ್ರಾಮ್ ಆಗುವಾಗ ಎಲ್ಲ ಧರ್ಮದದ್ದು ಸೇರಿಸಿ ನಾವು ಮಾಡೋದು.
ಪಾವನಿ ಸಿಲ್ಕ್ ಅಂಡ್ ಟೆಕ್ಸ್ಟೈಲ್ಸಲ್ಲಿ ತುಂಬ ವೆರೈಟಿಗಳು ಸ್ಯಾರೀಸ್, ವೆರೈಟಿಗಳು ಡ್ರೆಸ್ಸಸ್ ಎಲ್ಲ ಸಿಗ್ತಾ ಇದೆ. ತುಂಬ ಕಲೆಕ್ಷನ್ಸ್ ಇದೆ. ಒಂದೇ ಕಡೆ ಎಲ್ಲ ಕಲೆಕ್ಷನ್ ಸಿಗ್ತಾ ಇದೆ. ಅದು ಕಲೆಕ್ಷನ್ಸ್ ಸೂಪರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.